ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಿನಾಂಕ 17/6/2024ರಂದು ಕೊಪ್ಪಳ ಜಿಲ್ಲೆಯ ವೀರ ಮಹೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ ಹಾಗೂ vikassacadamy Kalaburagi ಕೊಪ್ಪಳ ಜಿಲ್ಲೆಯ ವತಿಯಿಂದ 7ನೇ ಸಾಹಿತ್ಯ ಸಂಸ್ಕೃತಿ ಉತ್ಸವದ ಸಮಾಲೋಚನಾ ಸಭೆ ಜರುಗಿತು. ಈ ಸಭೆಯಲ್ಲಿ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಅಧ್ಯಕ್ಷರು basavarajapatailsedam ಸರ್ ಅವರು ಉತ್ಸವದ ಬಗ್ಗೆ ಮತ್ತು ಭಾರತೀಯ ಶಿಕ್ಷಣ ಸಮಿತಿ ಸೇಡಂ ಮತ್ತು vikassacadamy ಕಲಬುರಗಿಯು ಇಲ್ಲಿಯವರೆಗೂ ನಡೆದು ಬಂದ ಹಾದಿ ಅಲ್ಲದೆ ನಡೆಸಿಕೊಟ್ಟ ಕಾರ್ಯಕ್ರಮಗಳ ಬಗ್ಗೆ ಪ್ರಾಸ್ತಾವಿಕವಾಗಿ ವಿವರಿಸಿ ಈ 7ನೇ ಭಾರತೀಯ ಸಂಸ್ಕೃತಿ ಉತ್ಸವ ಕಾರ್ಯಕ್ರಮದ ಬಗ್ಗೆ ಸಮಾಲೋಚನಾ ಸಭೆಯಲ್ಲಿ ಚರ್ಚಿಸಿದರು. ಈ ಒಂದು ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ಗೆ ಈ ವರದಿಯನ್ನು ನಮ್ಮ ವೀರೇಶ್ ಹಾಲ್ಗುಂಡಿಯವರು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಇಲ್ಲಿಯವರೆಗೆ ಯಾರಾದರೂ ನೋಡೋದಿದ್ದರೆ ದಯವಿಟ್ಟು ಬೆಲ್ ಐಕಾನ್ ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡ್ಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಬೇಡದೆ 21 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ. ಎಷ್ಟು ವರ್ಷದಿಂದ?
21 ವರ್ಷ.
ಖಾಸಗಿಯಾಗಿ 220 ಕೋಟಿ ರೂಪಾಯಿ ಕೆಲಸ ಮಾಡಿದ್ದೇವೆ. ಎಷ್ಟು?
220.
ಇದೇ ಸರ್ಕಾರ ಏನಾದರೂ ಮಾಡಬೇಕಾಗಿತ್ತು ಸರ್ಕಾರಿ ದುಡ್ಡಿನಾಗಂದ್ರೆ ಅದು 2000 ಕೋಟಿ ಆಗ್ತದೆ. ಇದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ನಾವು ಸ್ಮಾರ್ಟ್ ಕ್ಲಾಸ್ ಕೊಟ್ಟಿವಲ್ಲ,
ಹೌದು.
ನಾವು ಕೊಡುವಾಗ 2,25,000. ಅದೇ ಸ್ಮಾರ್ಟ್ ಕ್ಲಾಸು KKRDದವರು ಕೊಟ್ಟಿದ್ದಾರೆ, ಕಲ್ಯಾಣ ಕರ್ನಾಟಕ ಬೋರ್ಡ್ದವರು. ಅದ್ರ ಬೆಲೆ ಎಷ್ಟಿಟ್ಟಾರೆ ಗೊತ್ತೇನು? 8.5 ಲಕ್ಷ ರೂಪಾಯಿ ಇಟ್ಟಾರೆ. ಎಷ್ಟು
8.5.
ಅಂದರೆ ಹೆಂಗಿರ್ತದೆ ಸರ್ಕಾರ ಅಂತ ಹೇಳಿದೆ ನಿಮ್ಗೆ. ಸೊ ಹೀಗಾಗಿ ಒಂದು ದೊಡ್ಡ ಕೆಲಸ ಮಹಿಳೆಯರಲ್ಲಿ, ಶಿಕ್ಷಣದಲ್ಲಿ, ರೈತರ ಮಧ್ಯದಲ್ಲಿ, ಯುವಕರ ಮಧ್ಯದಲ್ಲಿ, ಆಕಳ ಸೇವೆಯಲ್ಲಿ, ಗಿಡ ನೆಡುವ ಕೆಲಸದಲ್ಲಿ, ಸಾಹಿತ್ಯದ ಪ್ರಕಾಶನದಲ್ಲಿ, ಅನೇಕ ಟ್ರೈನಿಂಗ್ ಕ್ಯಾಂಪ್ ಕೊಡೋದರಲ್ಲಿ ಮತ್ತು ಜನರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ಕಳೆದ 21 ವರ್ಷದಲ್ಲಿ ಏನೂ ಇಲ್ಲ ಅಂದರೆ 50,000 ಸಭೆಗಳು ಮಾಡಿವಿ. ಎಷ್ಟು ಮಾಡಿವಿ?
50,000.
ಸಾವಿರ ಸಭೆಗಳು. ಒಂದು 2,000 ಟ್ರೈನಿಂಗ್ ಕ್ಯಾಂಪ್ ಮಾಡಿವಿ. ಒಂದು ದಿವಸದಿಂದ ಹಿಡ್ಕೊಂಡು 40 ದಿನಗಳವರೆಗೆ, 3 ತಿಂಗಳವರೆಗೆ ಟ್ರೈನಿಂಗ್ ಕ್ಯಾಂಪ್ ಮಾಡಿವಿ.
ಅಂದರೆ ಮನುಷ್ಯಂದು ಯಾವುದೇ ಒಂದು ಕಮ್ಜೋರಿ ಹೋಗಬೇಕಾದ್ರೆ ಒಂದೇನೋ ಗೋಲಿ ತಗೊಂಬೋದ್ರಿಂದ, ಒಂದು ಭಾಷಣದಿಂದ ಹೋಗಂಗಿಲ್ಲ. ಅದಕ್ಕೊಂದು ದೀರ್ಘವಾದ ಪ್ರಕ್ರಿಯೆ ಇರ್ತದೆ. ಇದೆಲ್ಲ ಸೇಡಂದ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ವತಿಯಿಂದ vikassacadamy ಎನ್ನುವ ಹೆಸರ ಮೇಲೆ ಮಾಡ್ತೀವಿ. ಮೊದಲು ಹೈದರಾಬಾದ್ ಕರ್ನಾಟಕ ಅಂತಿತ್ತು, ಈಗೇನಂತ ಕರಿತೀವಿ? vikassacadamy ಅಂತ ನಾವು ಕರಿತೀವಿ. ಈಗ ಮಾಡ್ತಾ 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 ಒಂದು ಕಲಬುರಗಿ ಕಂಪು ಅಂತ ದೊಡ್ಡ ಕಾರ್ಯಕ್ರಮ ಮಾಡಿದೆವು, ಇನ್ನೊಂದು ಹೈದರಾಬಾದ್ ಕರ್ನಾಟಕ ಜಾತ್ರೆ ಅಂತ ಮಾಡಿದೆವು. ಇವೆಲ್ಲ ಆದ ಮೇಲೆ ಈಗೊಂದು ಕೊನೆ ಕಿಕ್ ಕೊಡಬೇಕಾಗಿದೆ ಈ ಭಾಗದ ಜನರಿಗೆ. ಇನ್ನು ಮುಂದೆ ಯಾರೂ ನಮಗೆ ಹಿಂದುಳಿದವರು ಅಂತ ಕರೀಲಿಕ್ಕೆ ಧೈರ್ಯ ಆಗಬಾರದು. ಆ ರೀತಿ ಒಂದು ದೊಡ್ಡ ಕಾರ್ಯಕ್ರಮ ಈಗ ನಿಮ್ಮ ಕೈಯಲ್ಲಿ ಪತ್ರಕ ಕೊಟ್ಟಿವಲ್ಲ, 7ನೇ ಭಾರತೀಯ ಸಂಸ್ಕೃತಿ ಉತ್ಸವ. ಎಷ್ಟನೇ ಸಂಸ್ಕೃತಿ ಉತ್ಸವ? ಭಾರತೀಯ ಸಂಸ್ಕೃತಿ ಉತ್ಸವ ಶುರುವಾಗಿದೆ. ಬೀದರ್ ಜಿಲ್ಲೆ ಮುಗ್ದಿದೆ, ಸೇಡಂ ಮುಗ್ದಿದೆ, ಕಲಬುರಗಿ ಮುಗ್ದಿದೆ, ರಾಯಚೂರು ಮುಗ್ದಿದೆ. ತಿಳಿತಿಲ್ಲ. ಇವತ್ತು ಮುಂಜಾನೆ ಗಂಗಾವತಿಯಲ್ಲಿ 3 ತಾಲೂಕದು ಮಾಡಿದೆವು, ಇಲ್ಲಿಗೆ ಮುಗೀತದೆ. ತಿಳಿತಿಲ್ಲ. ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆಗೆ ಇನ್ನೊಂದು ಕೆಲವು ದಿವಸ ಬಿಟ್ಟು ನಾವು ಹೋಗ್ತೀವಿ. ಆದರೆ ಈ ಸ್ಪರ್ಧೆಯ ಸುದ್ದಿ ಜುಲೈ ಒಂದು ವಾರದಲ್ಲಿ ಎಲ್ಲ ಶಾಲೆಗಳಿಗೆ ಹೋಗಬೇಕು. ಮತ್ತು ಅದು ಹೋದರೆ ಅವ್ರು ತಯಾರಿ ಮಾಡ್ತಾರಲ್ಲ, ಇಲ್ಕೆರೆ ಹೆಂಗೆ ಮಾಡ್ತಾರೆ? ನಮ್ಮ ಕಡೆಯಿಂದ ತಡ ಆಯಿತು, ಯಾರೂ ಬರಲಿಲ್ಲರಿ ಅಂತಂದರೆ ತಪ್ಪು ನಮ್ಮದು. ಅದರಲ್ಲಿರುವ ಸೂಚನೆ, ಬಹುಮಾನ ಅದು ನೋಡಿದ ಮೇಲೆ ಎಲ್ಲ ಶಾಲೆಯವರು ಭಾಗವಹಿಸ್ತಾರೆ. ಗೊತ್ತಾಯ್ತಾ? ಈ ರೀತಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡುವ ದೃಷ್ಟಿಯಿಂದ ನಿಮಗೆ ಮಾಹಿತಿ ಕೊಡಲಿಕ್ಕೆ ಈ ಸಭೆಯನ್ನು ಕರೆದಿದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಏನಾದರೂ ಕೇಳೋದಿದ್ದರೆ ಕೇಳಿ.